Hi, good morning, welcome to Kundapura Chini mini vlogs. ಇವತ್ತು ನಾನು ಮಕ್ಕಳಿಗೆ ಈಸಿಯಾಗಿರುವಂಥ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ಆ್ಯಂಡ್ ಇದರಲ್ಲಿ ತುಂಬಾ ತರಕಾರೀಸ್ನ ನೀವು ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಕ್ಯಾರೆಟ್, ಬೀನ್ಸ್, ಕ್ಯಾಪ್ಸಿಕಮ್ಮು, ಮೆಂತ್ಯ ಸೊಪ್ಪು, ಈರುಳ್ಳಿ, ಟೊಮೆಟೊ, ಹೀಗೆ ಸಣ್ಣ ಪುಟ್ಟ ಐಟಮ್ಸ್ನ ಮಾತ್ರ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಇದಕ್ಕಿಂತ ಜಾಸ್ತಿ ತರಕಾರಿನ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇದರಲ್ಲೇ ಕೆಲವು ತರಕಾರಿನ ಕೂಡ ನೀವು ಇಷ್ಟ ಆಗುವಂಥದ್ದು, ನಿಮ್ಮ ಮಕ್ಕಳಿಗೆ ಇಷ್ಟ ಆಗುವಂಥದ್ದನ್ನ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಓಕೆನಾ? ನಾನಿಲ್ಲಿ ಯಾವ ರೀತಿ ಮಾಡೋದು ಅಂತ ನಿಮಗಿಲ್ಲಿ ತೋರಿಸ್ಕೊಡ್ತೀನಿ. ಇದರಲ್ಲಿ ಮಕ್ಕಳಿಗೆ ತುಂಬಾ ಬೆನಿಫಿಟ್ ಸಿಗುತ್ತೆ. ಡಾಕ್ಟರ್ಸು ನೀವು ಫಸ್ಟು ಏನು ಫೀಡ್ ಮಾಡಬೇಕು ಆಫ್ಟರ್ 6 ಮಂತ್ಸ್, ಈಗ 6 ಮಂತ್ಸ್ ತನಕ ಏನು ಫೀಡ್ ಮಾಡೋದು ಬೇಡ ಅಂತ ಹೇಳ್ತಾರೆ ಮಕ್ಕಳಿಗೆ. ಸೊ ಆಫ್ಟರ್ 6 ಮಂತ್ಸ್ ಏನು ಫೀಡ್ ಮಾಡಬೇಕು ಅಂತ ಕೇಳಿದರೆ ಫಸ್ಟು ಡಾಕ್ಟರ್ ಸಜೆಸ್ಟ್ ಮಾಡೋದೇ ವೆಜಿಟೇಬಲ್ಸ್ನ. ವೆಜಿಟೇಬಲ್ಸ್ನ ನೀವು ಚೆನ್ನಾಗಿ ಬಾಯ್ಲ್ ಮಾಡಿ ಅದನ್ನು ಸ್ಮ್ಯಾಶ್ ಮಾಡಿ ನೀವು ಮಕ್ಕಳಿಗೆ ಕೊಡ್ತಾ ಬನ್ನಿ ಅಂತ ಹೇಳ್ತಾರೆ. ಸೊ ನಾನಿಲ್ಲಿ ಆ್ಯಕ್ಚುಲಿ ಒನ್ ಇಯರ್ ಆದ್ರ ಮೇಲೆ ಮಕ್ಕಳಿಗೆ ಯಾವ ರೀತಿ ನೀವು ಕುಕ್ ಮಾಡ್ಕೊಳ್ಬೋದು ಅಂತ ಚಿಕ್ಕದಾಗಿ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ತೊಗೊಂಡಿರೋದು ಕ್ಯಾರೆಟ್, ಬೀನ್ಸ್, ಕ್ಯಾಪ್ಸಿಕಮ್, ಎಲೆಕೋಸು ಆ್ಯಂಡ್ ಮೆಂತ್ಯ ಸೊಪ್ಪು, ಟೊಮೆಟೊ, ಈರುಳ್ಳಿ ಆ್ಯಂಡ್ ಬೆಳ್ಳುಳ್ಳಿ, 2 ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಆ್ಯಂಡ್ ನೀವಿಲ್ಲಿ ಒಂದು ಪಾತ್ರೆಗೆ ನಾನಿಲ್ಲಿ ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ 1 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ. ತುಪ್ಪನ ಯೂಸ್ ಮಾಡೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು, ಡೈಜೆಷನಿಗಾಗಲಿ, ಮಕ್ಕಳ ಸ್ಕಿನ್ನಿಗಾಗಲಿ, ಬ್ರೈನ್ ಡೆವಲಪ್ಮೆಂಟಿಗಾಗಲಿ ತುಂಬಾ ಒಳ್ಳೆಯದು. ಆ್ಯಂಡ್ ನಾ ಇಲ್ಲಿ ತುಪ್ಪ ಹಾಕಿದ್ರ ಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕಿಸ್ಕೊಂಡು ಸಿಡ್ಸ್ಕೊಂಡಿದ್ದೀನಿ. ಅದಾದ್ರ ಮೇಲೆ ನೀವು ಕಟ್ ಮಾಡ್ಕೊಂಡಿದ್ದಂಥ 2 ಬೆಳ್ಳುಳ್ಳಿನ ಇಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಿಷ್ಟು ಚೆನ್ನಾಗಿ ಫ್ರೈ ಆದ್ರ ಮೇಲೆ ಅರ್ಧ ಭಾಗದಷ್ಟು ಈರುಳ್ಳಿನ ತಗೊಂಡು ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಅದು ಸ್ವಲ್ಪ ಕಲರ್ ಚೇಂಜ್ ಆದ್ರ ಮೇಲೆ ಟೊಮೆಟೊನ ನಾನು ಅರ್ಧ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊದಲ್ಲಿರುವಂಥ ಒಳಗಡೆ ಬೀಜ ಇರುತ್ತಲ್ಲ, ಅದನ್ನು ಆದಷ್ಟು ಅವಾಯ್ಡ್ ಮಾಡಿ. ಯಾಕಂತ ಹೇಳಿದರೆ ಮಕ್ಕಳಿಗೆ ಡೈಜೆಷನ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಒಳಗಡೆ ಇರೋ ಬೀಜನ ತೆಗೆದುಬಿಟ್ಟು ಹೊರಗಡೆ ಇರೋ ಪೋರ್ಷನ್ನ ನೀವು ಯೂಸ್ ಮಾಡ್ಕೊಳ್ಬೋದು. ಕೆಲವರು ಸ್ಕಿನ್ ಕೂಡ ಹಾಕಲ್ಲ ಟೊಮೆಟೊದು. ಇಲ್ಲಿ ಸ್ಕಿನ್ನ ನಂಗೆ ತೆಗಿಲಿಕ್ಕಾಗಲ್ಲ, ಸೊ ಅದಕ್ಕೋಸ್ಕರ ಕೆಲವು ಐಟಮ್ಗೆ ನಾನು ಸ್ಕಿನ್ನನ್ನು ಆ್ಯಡ್ ಮಾಡ್ತೀನಿ, ಕೆಲವುದಕ್ಕೆ ಆ್ಯಡ್ ಮಾಡ್ಕೊಳ್ಳಲ್ಲ. ಅದಾದ್ರ ಮೇಲೆ ಕ್ಯಾಪ್ಸಿಕಮ್ ಮತ್ತು ಕ್ಯಾರೆಟು, ಬೀನ್ಸು, ಎಲೆಕೋಸನ್ನ ಕೂಡ ನಾನಿಲ್ಲಿ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದ್ರ ಮೇಲೆ ನಾನಿಲ್ಲಿ ಒಂದು 10 ನಿಮಿಷ ಆಗುವಷ್ಟು ಹೆಸರು ಬೇಳೆನ ನೆನೆಸ್ಕೊಂಡು ಇಟ್ಕೊಂಡಿದ್ದೆ. ಸೊ ನಾನೀಗ ಅದನ್ನು ಕೂಡ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನು ಕೂಡ ನಾನಿಲ್ಲಿ ಕುಕ್ಕರ್ಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು 10 ನಿಮಿಷ ಅದನ್ನು ತೊಳೆದು ನೆನೆಸಿ ಇಡೋದ್ರಿಂದ ಬೇಗನೆ ಬೇಯುತ್ತೆ ಹೆಸರುಬೇಳೆ. ಹೆಸರುಬೇಳೆ ಬೇಯಲಿಕ್ಕೆ ಜಾಸ್ತಿ ಟೈಮ್ ಕೂಡ ಬೇಡ. ಹೆಸರುಬೇಳೆ ದಾಲ್ ಆಗಿರೋದ್ರಿಂದ ಮಕ್ಕಳಿಗೆ ತುಂಬಾ ಇಷ್ಟನೂ ಆಗುತ್ತೆ, ಟೇಸ್ಟ್ ಕೂಡ ಕೊಡುತ್ತೆ, ಜೊತೆಗೆ ಹೆಲ್ತಿಗೂ ತುಂಬ ಬೆನಿಫಿಟ್ಸ್ ಆಗಿ ಹೆಲ್ಪ್ ಮಾಡುತ್ತೆ. ಅದಾದ್ರ ಮೇಲೆ ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಅದನ್ನೆಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಅದರ ಟೇಸ್ಟ್ ಕೂಡ ಎನ್ಹ್ಯಾನ್ಸ್ ಆಗುತ್ತೆ, ಜೊತೆಗೆ ತರಕಾರಿಗಳು ಕೂಡ ಸ್ವಲ್ಪ ಇದರಲ್ಲೇ ಬೆಂದ್ಕೊಳ್ಳುತ್ತೆ. ನಮ್ಗೆ ಅದಾದ್ರ ಮೇಲೆ ಜಾಸ್ತಿ ಟೈಮ್ ಬೇಕಾಗಲ್ಲ ಬೇಯಲಿಕ್ಕೆ. ಅದಾದ್ರ ಮೇಲೆ ನಾವೀಗ ತರಕಾರಿ ಬೇಯುವಾಗಲೇ ನಾವು ಒಂದು ಸ್ವಲ್ಪ ಚಿಟಿಕೆ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬಿಫೋರ್ 1 ಇಯರ್ ಆದರೆ ನೀವು ಉಪ್ಪನ್ನು ಸೇರಿಸುವಂಥ ಅವಶ್ಯಕತೆ ಇರೋದಿಲ್ಲ. ಆಫ್ಟರ್ 1 ಇಯರ್ ಆದ್ರ ಮೇಲೆ ನೀವು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಬೋದು ಮಕ್ಕಳಿಗೆ. ಆ್ಯಂಡ್ ನಾನಿಲ್ಲಿ ಕೊಚ್ಚಿಗೆ ಅಕ್ಕಿ ಅಂತ ಕೆಂಪಕ್ಕಿನ ನಾನಿಲ್ಲಿ ಬೇಯಿಸ್ಕೊಂಡಿದ್ದೀನಿ, ಮೊದಲೇ ಬೇಯಿಸ್ಕೊಂಡಿದ್ದೆ. ಸೊ ಅದನ್ನು ಕೂಡ ನಾನಿಲ್ಲಿ ಎರಡು ಸೌಂಟ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಕೊಚ್ಚಿಗೆ ಅಕ್ಕಿನ ನೀವು ಡೈರೆಕ್ಟ್ ಈ ತರಕಾರಿ ಜೊತೆ ಬೇಯಿಸಲಿಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ಸೊ ಅದಕ್ಕೋಸ್ಕರ ನೀವು ಬೇರೆ ಕುಕ್ಕರಲ್ಲಿ ಕೊಚ್ಚಿಗೆ ಅಕ್ಕಿನ ಮಾಡಿಕೊಂಡು ಕೆಂಪಕ್ಕಿನ ನೀವು ರೆಡಿ ಮಾಡಿಕೊಂಡು ಅದ್ರ ಜೊತೆಗೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ನೀವು ಇಲ್ಲಿ ಇಲ್ಲ ನಾನು ಕೆಂಪಕ್ಕಿನ ಯೂಸ್ ಮಾಡ್ತಾ ಇಲ್ಲ ಅಂತ ಹೇಳಿದರೆ ಈ ಟೈಮಲ್ಲಿ ನೀವು ಬೆಂಟಿಗೆ ಅಕ್ಕಿನ, ಸೋನಾ ರೈಸ್ನ ಕೂಡ ನೀವು ಇಲ್ಲಿ ಈ ತರಕಾರಿ ಜೊತೆನೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನೀವು ಅದಾದ್ರ ಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಅಂದರೆ ಬೇಯಲಿಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು. ನಾನಿಲ್ಲಿ ಒಂದು ಮುಕ್ಕಾಲು ಲೋಟ ಆಗುವಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪಲ್ಲೂ ಕೂಡ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಕ್ಯಾರೆಟಿಂದನೂ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಕಣ್ಣಿಗೆ ಒಳ್ಳೆಯದು, ಸ್ಕಿನ್ನಿಗೆ ಒಳ್ಳೆಯದು. ಜೊತೆಗೆ ಗ್ರೀನ್ ಬೀನ್ಸಿಂದನೂ ಕೂಡ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಫೈಬರ್ ಅಂಶ ಎಲ್ಲ ಜಾಸ್ತಿ ಸಿಗುತ್ತೆ ಮಕ್ಕಳಿಗೆ, ಡೈಜೆಷನ್ ಪ್ರಾಬ್ಲಮ್ ಆಗಲ್ಲ, ಬ್ರೈನ್ ಡೆವಲಪ್ಮೆಂಟಿಗೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ. ಬೆಳೆಯೋ ಮಕ್ಕಳಿಗೆ ನಾವು ಎಷ್ಟು ತರಕಾರಿ ಕೊಡ್ತೀವಿ ಅಷ್ಟು ಮಕ್ಕಳಿಗೆ ತುಂಬ ಒಳ್ಳೆಯದು. ಸೊ ನೀವು ಇಲ್ಲಿ ಗೂಗಲಲ್ಲಿ ಸರ್ಚ್ ಮಾಡ್ಬೋದು, ಬೀನ್ಸು, ಕ್ಯಾರೆಟು, ಮೆಂತ್ಯ ಸೊಪ್ಪು ಆ್ಯಂಡ್ ಎಲೆಕೋಸು, ಇದ್ರದ್ದು ಬೆನಿಫಿಟ್ಸ್ ಎಲ್ಲ ನಿಮಗೆ ಕ್ಲಿಯರಾಗಿ ನಿಮಗೆ ಗೂಗಲಲ್ಲಿ ಸಿಗುತ್ತೆ. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದ ಇದೆಲ್ಲದನ್ನು ಆ್ಯಡ್ ಮಾಡಿ ಕೊಡ್ಬೋದು. ಮಕ್ಕಳು ಡೈರೆಕ್ಟಾಗಿ ತರಕಾರಿನ ತಿನ್ನಲಿಕ್ಕೆ ಇಷ್ಟಪಡಲ್ಲ, ಅಂದರೆ ರಿಜೆಕ್ಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನೀವು ಈ ರೀತಿ ರೈಸ್ ಜೊತೆಯೂ ಕೂಡ ಸೇರಿಸಿ ಕೊಡೋದ್ರಿಂದ ಮಕ್ಕಳಿಗೂ ಗೊತ್ತಾಗಲ್ಲ, ಜೊತೆಗೆ ಅವ್ರಿಗೆ ಬೇಕಾಗಿರುವಂಥ ಪೋಷಕಾಂಶಗಳು ಅದರಲ್ಲಿ ಸಿಗುತ್ತೆ. ನೀವು 1 ಇಯರ್ ಒಳಗಡೆ ಮಕ್ಕಳಿಗಾದರೆ ಚೆನ್ನಾಗಿ ಇದನ್ನು ವಿಜಿಲ್ ತೆಗೆದ್ರ ಮೇಲೆ ಅದು ರೆಡಿ ಆದ್ರ ಮೇಲೆ ನೀವು ಅದನ್ನು ಮಿಕ್ಸಿಗೆ ಹಾಕಿ ಕೊಡ್ಬೋದು. ನಾನಿಲ್ಲಿ ನನ್ನ ಮಗುಗೆ 1 ಇಯರ್ ಆಗಿದೆ, 1.5 ಇಯರ್ ಆಗ್ತಾ ಬಂತು. ಸೊ ಅದಕ್ಕೋಸ್ಕರ ನಾನಿಲ್ಲಿ ಸ್ಮ್ಯಾಶರಲ್ಲಿ ತೊಗೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಒಂದು ಸ್ವಲ್ಪ ತುಪ್ಪ ಹಾಕಿ ನಾನು ಇಲ್ಲಿ ಕೊಡ್ತಾಯಿದ್ದೀನಿ. ನಿಮ್ಮ ಮಗು 1 ಇಯರ್ ಒಳಗಡೆ ಆದರೆ ನೀವು ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ನೈಸ್ ಪೇಸ್ಟ್ ಮಾಡಿ ನಿಮ್ಮ ಮಕ್ಕಳಿಗೆ ಫೀಡ್ ಮಾಡ್ಬೋದು. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ರೈಸ್ ವೆಜಿಟೇಬಲ್ಸ್ khichdi ರೆಡಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನೀವು ಕೂಡ ಇದೇ ಪ್ರೊಸೀಜರಲ್ಲಿ ಮಾಡಿದ್ರೆ ತುಂಬಾ ರುಚಿಕರವಾದ ಹೆಲ್ತ್ ಬೆನಿಫಿಟ್ಸ್ ಇರುವ ಖಿಚಡಿ ನಿಮ್ಮ ಮಗುವಿನ ಹೊಟ್ಟೆ ಸೇರುತ್ತೆ. ಇದರಿಂದ ನಿಮ್ಮ ಮಕ್ಕಳ ಬೆಳವಣಿಗೆ ಕೂಡ ಚೆನ್ನಾಗಾಗುತ್ತೆ ಆ್ಯಂಡ್ ನಿಮಗೂ ಕೂಡ ಖುಷಿ ಆಗುತ್ತೆ. ಓಕೆನಾ? ಮಾಡೋದು ಕೂಡ ತುಂಬಾ ಈಸಿ ನೋಡಿದ್ರಲ್ಲ. ಇದೇ ರೀತಿ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಮಕ್ಕಳಿಗೆ ಬೇಕಾಗಿರುವಂಥ ಎಲ್ಲ ರೆಸಿಪಿನೂ ಕೂಡ ನಾನಿಲ್ಲಿ ನಿಮಗೆ ಶೇರ್ ಮಾಡ್ತಾ ಬರ್ತೀನಿ. ಯಾವ ರೀತಿ ರೆಸಿಪೀಸ್ ಬೇಕು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದೇ ಥರ ರೆಸಿಪಿನ ತೋರಿಸ್ಲಿಕ್ಕೆ ನನಗೂ ಕೂಡ ಹೆಲ್ಪ್ ಆಗುತ್ತೆ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಮಾಡಿ, ಜೊತೆಗೆ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಇದನ್ನು ಶೇರ್ ಮಾಡಿ ಆದಷ್ಟು. ಓಕೆನಾ? ಮಕ್ಕಳು ಚಿಕ್ಕ ವಯಸ್ಸಿಂದನೇ ಪೌಷ್ಟಿಕವಾಗಿ ಬೆಳೆದ್ರೆ ಮುಂದೆ ಅವರು ಯಾವುದೇ ರೀತಿ ಹೆಲ್ತ್ ಪ್ರಾಬ್ಲಮ್ಸ್ ಕೂಡ ಬರಲ್ಲ. ಬಂದರೂ ಕೂಡ ಅದನ್ನು ಫೇಸ್ ಮಾಡುವಂಥ ಇಮ್ಯುನಿಟಿ ಪವರ್ ಮಕ್ಕಳಿಗೆ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಮಕ್ಕಳನ್ನ ಚಿಕ್ಕ ವಯಸ್ಸಲ್ಲಿ ಎಷ್ಟು ಚೆನ್ನಾಗಿ ಬೆಳೆಸ್ತೀರಾ, ಎಷ್ಟು ಪೋಷಕಾಂಶ ಇರುವಂಥ ಫುಡ್ನ ನೀವು ಕೊಡ್ತೀರಾ, ಅಷ್ಟು ನಿಮ್ಮ ಮಕ್ಕಳಿಗೆ ತುಂಬ ಒಳ್ಳೆಯದು ಆ್ಯಂಡ್ ನಿಮಗೂ ಕೂಡ ಒಳ್ಳೆಯದು. ಈ ಮಳೆಗಾಲದಲ್ಲಿ ಈ ರೀತಿಯಾಗಿರುವಂಥ ಖಿಚಡಿ ಕೊಡೋದ್ರಿಂದ ಇಮ್ಯುನಿಟಿ ಪವರ್ ಕೂಡ ಜಾಸ್ತಿ ಆಗುತ್ತೆ. ಆದಷ್ಟು ಮಕ್ಕಳಿಗೆ ಬಿಸಿ ಬಿಸಿ ಇರುವಂಥ ಆಹಾರನೇ ಫೀಡ್ ಮಾಡಿ ಅಂತ ಹೇಳಿದರೆ, ಬಿಸಿ ಬಿಸಿ ಆಹಾರನ ಬಾಯಿಗೆ ಹಾಕೋದಲ್ಲ, ಬಿಸಿ ಬಿಸಿ ಇರುವಾಗಲೇ ಫೀಡ್ ಮಾಡಿ ಅದನ್ನು ಆರಿಸ್ಬಿಟ್ಟು ಒಂದು ಹೊತ್ತಿಗೆ ಎಷ್ಟು ಬೇಕೋ ಅಷ್ಟನ್ನೇ ತಯಾರಿ ಮಾಡಿ ನೀವು ಮಕ್ಕಳಿಗೆ ಫೀಡ್ ಮಾಡಿ. ಇವಾಗ ಜಾಸ್ತಿ ಇರುವಂಥದ್ದು 1 ಅಥವಾ 2 ಮಕ್ಕಳು, ಆ ಮಕ್ಕಳಿಗೆ ನೀವು ಆದಷ್ಟು ಫ್ರೆಶ್ ಆಗಿರುವಂತಹ ವೆಜಿಟೇಬಲ್ಸ್ ಆಗಿರ್ಬೋದು, ಊಟ ತಿಂಡಿ ಏನೇ ಇರ್ಬೋದು, ಆದಷ್ಟು ಫ್ರೆಶ್ ಆಗಿರೋದನ್ನೇ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಒಂದು ಸಿಂಪಲ್ ಆಗಿರುವಂಥ ಕಮೆಂಟ್ ಮಾಡಿ ಆ್ಯಂಡ್ ನನ್ನನ್ನು ಒಂದು ಸ್ವಲ್ಪ ಎಂಕರೇಜ್ ಮಾಡಿ ನೆಕ್ಸ್ಟ್ ವೀಡಿಯೋಗೆ. ಓಕೆನಾ? ಬಾಯ್.